ನಮಸ್ಕಾರ ಗಾಯ್ಸ್, ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ ಒಂದು ಎರಡು ದಿನ ಹಿಂದ್ಗಡೆ. ಧರ್ಮಸ್ಥಳಕ್ಕೆ ಹೋಗಿ ಬಂದೆ ವಾಪಸ್ಸು. ಸೊ ಏನು ಅಂತ ಹೇಳಿದ್ರೆ, ನಾನು ನೇತ್ರಾವತಿ ನದಿಗೆ ಸ್ನಾನ ಮಾಡಕ್ಕೆ ಹೋಗಿದ್ದೆ. ಆವಾಗ ನೇತ್ರಾವತಿ ನದಿ ಒಂದು ವಿಡಿಯೋ ಮಾಡಿದ್ದೆ. ನಾನು ಆ ವಿಡಿಯೋನ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ನಾನು ಮಂಡೆ ಕಡೆ ಹೋಗಿದ್ದೆ. ನೋಡಿ, ಮಂಡೆ ಕೊಟ್ಟಿದ್ದೀನಿ. ಫಸ್ಟಿಗೆಲ್ಲ ಭಾಳ ಕೂದಲು ಬಿಟ್ಟಿದ್ದೆ, ಕೂದಲು ಕೊಟ್ಬಿಟ್ಟು ಬಂದೆ. ನಿಮಗೆ ತೋರ್ಸೋಣ ನೇತ್ರಾವತಿ ನದಿನ ಅಂತೇಳಿ ಈ ವಿಡಿಯೋ. ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ವಿಡಿಯೋ ನೋಡ್ಕೊ.
ಭಕ್ತಾದಿಗಳು ತಂದಿರುವ ಯಾವುದೇ ಹಳೆಯ ಕವರ್ ಹಾಗೂ ಇನ್ನಿತರ ಯಾವುದೇ ಕಸಕಡ್ಡಿಗಳನ್ನ
ನಮಸ್ಕಾರ ಗಾಯ್ಸ್, ಇದೇ ನೋಡಿ ನೇತ್ರಾವತಿ ನದಿ ಧರ್ಮಸ್ಥಳ. ಇದು
ಎಲ್ಲರೂ ಕೂಡ ನೇತ್ರಾವತಿ
ಪವಿತ್ರವಾದ
ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಗಾಯ್ಸ್.
ನದಿಯ ದಂಡೆ ಮೇಲೆ ಎಲ್ಲ ಸ್ನಾನ ಮಾಡ್ತಿದ್ದಾರೆ.
ಎಸೆಯಬಾರದು.
ಕೆಳಗಡೆ ಇಡಕ್ ಬಿಡಲ್ಲ, ಒಳಗಡೆ.
ಭಕ್ತಾದಿಗಳು ತಂದಿರುವ ಯಾವುದೇ ರೀತಿಯ ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಇನ್ನಿತರ ಕಸಕಡ್ಡಿಗಳನ್ನ ಪವಿತ್ರವಾದ ನದಿಯಲ್ಲಿ ಎಸೆಯಬಾರದು.
ಕೆಳಗಡೆ ಹೋಗ್ಬೇಡಿ ಅಂತ ಹೇಳಿದ್ದಾರೆ. ನೋಡಿ, ಅಲ್ಲಿ ಕಾಣ್ಬೋದು ನಿಮಗೆ, ಅಲ್ಲೆಲ್ಲ ಜನ ಸ್ನಾನ ಮಾಡ್ತಿದ್ದಾರೆ ನೋಡಿ. ನಾವು ಕೂಡ ನೇತ್ರಾವತಿ ನದಿ ಬಂದ್ವಿ. ಆಗ ನಿಮಗೆ ಈ ವಿಡಿಯೋ ತೋರ್ಸೋಣ ಅಂತ ವಿಡಿಯೋ ಮಾಡಿದ್ದೆ. ನೋಡಿ ಗಾಯ್ಸ್, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಗಾಯ್ಸ್, ಚೆನ್ನಾಗಿದೆ ಅಂತ.
ಇರುವ ಕಸದ ಬುಟ್ಟಿಗೆ ಹಾಕಬೇಕು. ಯಾರು ಕೂಡ ಸ್ನಾನ.
ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ ನಾನು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಆದಷ್ಟು ಬೇಗ ಹಾಕ್ತೀನಿ. ಅಲ್ಲಿ ತನಕ ಬಾಯ್ ಗಾಯ್ಸ್.